ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನೇಪಾಳದಲ್ಲಿ ಭ್ರಷ್ಟಾಚಾರ ಮಿತಿ ಮೀರಿದೆ ಅನ್ನೋ ಕಾರಣಕ್ಕೆ ಜೆನ್ಜಿ ಪಡೆ ಉಗ್ರ ಹೋರಾಟ ಮಾಡಿತ್ತು. ಕಂಡು ಕಂಡ ಕಟ್ಟಡಕ್ಕೆ ಬೆಂಕಿ ಹಚ್ಚಿ ಸಿಕ್ಕ ಸಿಕ್ಕ ಸಚಿವರ ಮೇಲೆ ಹಲ್ಲೆ ಮಾಡಿ ದೇಶ ಬಿಟ್ಟು ಓಡ್ ಹೋಗುವಂತೆ ಮಾಡಿತ್ತು. ಹೋರಾಟ ತೀವ್ರ ಆದ ಬಳಿಕ ಕೆಪಿ ಶರ್ಮಾ ಓಲಿ ಸರ್ಕಾರ ಪತನ ಆಗಿತ್ತು. ಈ ಸರ್ಕಾರದ ಅವಧಿ ಕೇವಲ ಆರ್ ತಿಂಗಳು ಅಂತ ಸ್ವತಃ ಪ್ರಧಾನಿ ಸುಶೀಲಾ ಕರ್ಕಿ ತಿಳಿಸಿದ್ದಾರೆ. ಜೆನ್ಜಿ ಟೀಮ್ ಹೋರಾಟದ ಬಳಿಕ ನೂತನ ಪ್ರಧಾನಿಯಾಗಿ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಸುಶೀಲಾ ಕರ್ಕಿ ಆಗಬೇಕು ಅಂತ ಒತ್ತಾಯ ಕೇಳಿಬಂದಿತ್ತು. ಅದರಂತೆ ಸುಶೀಲಾ ಕರ್ಕಿ ನೇಪಾಳದ ಹಂಗಾಮಿ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಆ ಬಳಿಕ ಮಾಧ್ಯಮಗಳ ಜೊತೆಗೆ ಮಾತನಾಡಿರುವ ಕರ್ಕಿ, ನಾನು ಅಧಿಕಾರದ ಆಸೆಯಿಂದ ಬಂದಿಲ್ಲ, ಆರ್ ತಿಂಗಳಿಗಿಂತ ಹೆಚ್ಚು ದಿನ ಅಧಿಕಾರದಲ್ಲಿ ಇರಲ್ಲ ಅಂದಿದ್ದಾರೆ. ಅಷ್ಟರಲ್ಲೇ ನಮ್ಮ ತಂಡ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಿ ಸಂಸತ್ತಿಗೆ ಅಧಿಕಾರ ಹಸ್ತಾಂತರ ಮಾಡ್ತೇವೆ ಅಂತ ಜನತೆಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ನೇಪಾಳದಲ್ಲಿ ಜೆನ್ಜಿ ಹೋರಾಟ ಶುರುವಾದ ಬಳಿಕ ಮಿಲಿಟರಿ ಶೂಟೌಟ್ ಸೇರಿದಂತೆ ಬೆಂಕಿಯಲ್ಲಿ ಸುಟ್ಟು ಹೋಗಿ ಪ್ರಾಣ ಕಳೆದುಕೊಂಡ ಜನರನ್ನ ಹುತಾತ್ಮರು ಅಂತ ಪ್ರಧಾನಿ ಸುಶೀಲಾ ಕರ್ಕಿ ಘೋಷಣೆ ಮಾಡಿದ್ದಾರೆ. ಮೃತರಾದ ಕುಟುಂಬಸ್ಥರಿಗೆ ಹತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. ಆತ್ಮೀಯರೇ, ನೇಪಾಳದಲ್ಲಿ ಸರ್ಕಾರದ ವಿರುದ್ಧ ನಡೆದ ಹೋರಾಟಗಳಲ್ಲಿ ಕೆಲವು ವಿಧ್ವಂಸಕ ಕೃತ್ಯಗಳು ನಡೆದಿರುವ ಬಗ್ಗೆ ಮಾತನಾಡಿರುವ ಹಂಗಾಮಿ ಪ್ರಧಾನಿ ಸುಶೀಲಾ, ಪ್ರತಿಭಟನೆಗಳ ಹೆಸರಲ್ಲಿ ಏನಾಯಿತು ಅನ್ನೋದನ್ನ ನೋಡಿದ್ದೇವೆ. ಯೋಜಿತ ರೀತಿಯಲ್ಲಿ ಕಾರ್ಯಗತ ಮಾಡಲಾಗಿದೆ ಅನ್ನಿಸ್ತಾ ಇದೆ. ಪಿತೂರಿ ನಡೆದಿರುವ ಬಗ್ಗೆ ಪ್ರಶ್ನೆಗಳು ಸೃಷ್ಟಿಯಾಗುತ್ತೆ. ಈ ಬಗ್ಗೆಯೂ ನಮ್ಮ ಸರ್ಕಾರ ತನಿಖೆ ಮಾಡುತ್ತದೆ. ಜೊತೆಗೆ ಆಸ್ತಿ ಪಾಸ್ತಿ ಹಾನಿಯಾದವರಿಗೂ ಪರಿಹಾರ ನೀಡ್ತೇವೆ ಅಂದಿದ್ದಾರೆ. ಶುಕ್ರವಾರ ಹಂಗಾಮಿ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದ ಸುಶೀಲಾ ಕರ್ಕಿ, ನಮ್ಮ ತಂಡಕ್ಕೆ ಅಧಿಕಾರದ ಆಸೆ ಇಲ್ಲ ಅನ್ನೋದನ್ನ ದೇಶದ ಜನರ ಮುಂದಿಟ್ಟಿದ್ದಾರೆ. ಜೊತೆಗೆ ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ ಐದರಂದು ನೇಪಾಳದಲ್ಲಿ ಚುನಾವಣೆ ನಡೆಯಲಿದ್ದು, ಅಷ್ಟರೊಳಗೆ ದೇಶದಲ್ಲಿ ಭ್ರಷ್ಟಾಚಾರವನ್ನ ತೊಲಗಿಸೋದು ನಮ್ಮ ಗುರಿ. ಜೆನ್ಜಿ ಗುಂಪಿನ ಚಿಂತನೆಗೆ ಅನುಗುಣವಾಗಿ ನಿರ್ಧಾರಗಳನ್ನ ತೆಗೆದುಕೊಳ್ಳಲಾಗುತ್ತೆ ಅಂದಿದ್ದಾರೆ. ಎಪ್ಪತ್ಮೂರು ವರ್ಷದ ನಿವೃತ್ತ ನ್ಯಾಯಮೂರ್ತಿ ಸುಶೀಲಾ ಉತ್ತಮ ಆಡಳಿತ ನೀಡೋದಕ್ಕೆ ನೇಪಾಳದ ಜನತೆಯ ಸಹಕಾರ ಕೋರಿದ್ದಾರೆ. ಒಟ್ಟಾರೆ ಒಂದು ವಾರದ ಕಾಲ ಧಗಧಗಿಸಿದ್ದ ನೇಪಾಳ ಶಾಂತ ಆಗಿದೆ. ಈಗ ಹೊಸದಾಗಿ ಅಧಿಕಾರಕ್ಕೆ ಬಂದಿರುವ ಹಂಗಾಮಿ ಸರ್ಕಾರ ಆರ್ ತಿಂಗಳಲ್ಲಿ ಮಹತ್ವದ ಬದಲಾವಣೆ ಮಾಡುವ ಗುರಿ ಇರಿಸಿಕೊಂಡಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.